ನಮ್ಮದು ಮುಂದಿನ ಪೇಮೆಂಟ್ ಆಗದೆ ಮತ್ತೆ ಎಕ್ಸ್ಟ್ರಾ ವರ್ಕ್, ಹೊಸ ವರ್ಕನ್ನು ಮಾಡಬಾರ್ದು, ನಮ್ಮದೆಲ್ಲ ಪೇಮೆಂಟ್ ಆಗಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ. ಶಾಸಕರ ಮೇಲೆ ನಿರೀಕ್ಷೆಯಲ್ಲಿದ್ದೇವೆ. ಅವರು ಏನಾದರೂ ಒಂದು ತೀರ್ಮಾನ ತಗೊಂಡು ಕಂಪನಿಯೊಟ್ಟಿಗೆ ಮಾತಾಡಿ ನಮಗೊಂದು ನ್ಯಾಯ ಒದಗಿಸಿಕೊಡ್ತಾರೆ ಅನ್ನುವಂಥ ವಿಶ್ವಾಸ ನಮಗುಂಟು. ನಮ್ಮದು ಲೀಗಲಿ ಇದಿರುವುದು, ನಮ್ಮದೇನು ಬ್ಲ್ಯಾಕ್ ಬಿಸ್ನೆಸ್ ಇಲ್ಲ.
ನಮ್ಮನ್ನು ಈಗ ಪೇಮೆಂಟ್ ಕೊಡೋದು ಏನಿಲ್ಲ ಅಂದ್ರೆ ಒಂದು ಐದು ತಿಂಗಳಲ್ಲಿ ಏನು ಪೇಮೆಂಟ್ ಕೊಡಲಿಲ್ಲ. ಶಾಸಕರನ್ನು ನಮ್ಮದು ಎರಡು ಮೂರು ಬೇಡಿಕೆ ಉಂಟು. ಒಂದು ನಮ್ಮ ಮೊದಲನೇದು ನಮ್ಮದು ಇರೋದು ನಮ್ಮ ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಬೇಕು. ಎರಡನೇದು ಕೆಲಸ ಅಲ್ಲಿ ಯಾರು ನಮ್ಮ ಮುಗ್ರುಡಿ ಕನ್ಸ್ಟ್ರಕ್ಷನ್ ಅವರು ಯಾರು ಇಲ್ಲಿ ಮಾಡೋದಾದರೆ ಅದನ್ನು ಪಬ್ಲಿಕ್ಕಿಗೆ ತೊಂದರೆ ಆಗುವಂತಹ ಯಾವುದೋ ಒಂದು ಪ್ಯಾಚ್ ವರ್ಕ್ ಮಾಡೋದನ್ನು ಮುಂದುವರಿಸ್ಕೊಂಡು ಮಾಡಿ, ಆನಂತರ ಕಲ್ವರ್ಟ್ ಅದನ್ನು ಯಾವುದು ಮಾಡಿದ್ರು ನಮ್ಮ ಪೇಮೆಂಟ್ ಒಂದು ರೂಪಾಯಿ ಸಹ ಬಾಕಿ ಇಲ್ಲದೆ ಕ್ಲಿಯರ್ ಆದಮೇಲೆ ಮುಂದುವರಿಸಬೇಕಂತೇಳಿ. ಎರಡು
ಒಂದು ವರ್ಷದಿಂದ ನಮಗೆ ಪೇಮೆಂಟಲ್ಲಿ ಇವರು ಸತಾಯಿಸ್ತಾ ಇದ್ದಾರೆ. ನಾವು ಸ್ಟ್ರೈಕ್ ಮಾಡಿ ಇಷ್ಟುವರೆಗೆ ಸ್ವಲ್ಪ ಸ್ವಲ್ಪ ಪೇಮೆಂಟ್ ನಾವು ಇಸ್ಕೊಂಡಿದ್ದು.
ಮೇಜರ್ ಆಗಿ ಮೆಟೀರಿಯಲ್ ಸಪ್ಲೈ ಮಾಡಿದ್ದೆ ನಾವು ಸ್ಟಾರ್ಟಿಂಗಲ್ಲಿ. ಇದಕ್ಕೆ ಬೇಸ್ ಕ್ಯಾಂಪಿಗೆ ಏನೆಲ್ಲ ಬೇಕು ಅದೆಲ್ಲ ಮಾಡಿದ್ದೇವೆ. ಸ್ಟಿಲ್ ನಾನು ಅದಕ್ಕೆ ಎಲ್ಲರ ಜೊತೆ ಸೇರಿ ಇವಾಗೇನು ಅಷ್ಟು ದೊಡ್ಡ ಅಮೌಂಟ್ ಅಂತ ಇಲ್ಲ ಅಂತ ಅಂದ್ರೂ ಬಟ್ ಎಲ್ಲರ ಜೊತೆ ಸೇರಿ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ.
ತರ್ಟಿ ಫೈವ್ ಕಿಲೋಮೀಟರ್ಸ್ಗೆ ಬೇಕಾದ ಸಬ್ ಕಾಂಟ್ರಾಕ್ಟ್ ಮೆಟೀರಿಯಲ್ಸ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಬೇರೆ ಕಂಪನಿಗೆ ಸಬ್ ಕಾಂಟ್ರಾಕ್ಟ್ ಆಗಿರುತ್ತದೆ. ಆದ ಕಾರಣ ನಮಗೆ ಅಶ್ಯೂರೆನ್ಸ್ ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ, ಜಾಬ್ ಅಶ್ಯೂರೆನ್ಸ್.
ನಮ್ಮ ಪೇಮೆಂಟು ಫಸ್ಟಿಗೆ ಕ್ಲಿಯರ್ ಮಾಡಬೇಕು, ಮತ್ತೆ ಮುಂದುವರಿಸ್ಬೇಕಂತೇಳಿ ನಾವು ಈಗ ಕೇಳ್ಕೊಳ್ತಾ ಇದ್ದೇವೆ.
ಈ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಿದ್ವಿ ಮತ್ತು ಇವ್ರದ್ದು ಇನ್ನೊಂದು ಪ್ರಾಜೆಕ್ಟ್ ತಮಿಳ್ನಾಡಲ್ಲಿ ನಡೀತಿದೆ, ಪೊಲ್ಲಾಚಿಯಲ್ಲಿ. ಅಲ್ಲಿ ಸಹ ಸಪ್ಲೈ ಮಾಡಿದ್ವಿ. ನನಗೆ ಒಟ್ಟು ತೊಂಬತ್ತೇಳು ಲಕ್ಷ ಬ್ಯಾಲೆನ್ಸ್ ಬರ್ಲಿಕ್ಕೆ ಉಂಟು.
ಏನು ಏನು ಸಪ್ಲೈ?
ನಾವು ಲಾರಿಗಳು ಬಾಡಿಗೆ ಕೊಟ್ಟಿದ್ವಿ ಇವರಿಗೆ ಜಲ್ಲಿ ಸಾಗಾಣಿಕೆ ಮಾಡೋದಕ್ಕೆ.
ಡಿ ಪಿ ಜೈನ್ ಕಂಪನಿಯವರಿಂದ ನಮಗೆ ಹನ್ನೊಂದರಿಂದ ಹನ್ನೆರಡು ಕೋಟಿಯಷ್ಟು ಹಣ ಬರಬೇಕು ಅನ್ನುವಂಥ ಕಾರಣಕ್ಕಾಗಿ ಕನ್ಸ್ಟ್ರಕ್ಷನಲ್ಲಿ ಬೇರೆ ಸಬ್ ಕಾಂಟ್ರಾಕ್ಟ್ ತಗೊಂಡವರು ಇರ್ಬೋದು, ಕೆ ಒಂದಷ್ಟು ಮೆಟೀರಿಯಲ್ಸನ್ನು ಒದಗಿಸಿದಂಥವ್ರು ಇರ್ಬೋದು, ಎಲ್ಲರೂ ಕೂಡ ಸೇರಿದ್ದಾರೆ. ಇಲ್ಲಿ ಸೇರಿರುವಂಥ ಬಹಳಷ್ಟು ಜನರನ್ನು ಮಾತನಾಡಿಸ್ತಾ ಹೋಗ್ತೀವಿ. ಮುಖ್ಯವಾಗಿ ಇವರೀಗ ಒಂದು ಮೀಟಿಂಗನ್ನು ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಮುಂದಿನ ನಡೆ ಏನು ಅನ್ನುವಂಥದ್ದು ಈಗಾಗಲೇ ಎಸ್ ಪಿ ಕಚೇರಿಗೆ, ಹೈವೇ ಇಲಾಖೆಗೆ ಮತ್ತು ಡಿ ಸಿ ಕಚೇರಿಗೆ ಹೋಗಿ ಬಂದಿದ್ದಾರೆ. ಇವತ್ತು ಶಾಸಕರಲ್ಲಿಗೆ ಹೋಗಲಿಕ್ಕೆ ಅಂತ ಹೊರಟಿದ್ದಾರೆ. ಮಾತನಾಡಿಸಬೇಕು ಇವರ ಅಧ್ಯಕ್ಷರು. ಸರ್ ನಮಸ್ತೆ, ತಮ್ಮ ಹೆಸರು?
ರವೀಂದ್ರ ಶೆಟ್ಟಿ ಬಜಗೋಳಿ, ರಾಜ್ಯಾಧ್ಯಕ್ಷರು, Federation of Karnataka Quarry and Crusher Owners Association, Bangalore. ನಾವು ಕೂಡ ನಾನು ಕೂಡ ಈ ಒಂದು ವ್ಯವಸ್ಥೆಗೆ ಡಿ ಪಿ ಜೈನ್ ಕಂಪನಿಗೆ ಮೆಟ್ ಅಗ್ರಿಗೇಟ್ ಸಪ್ಲೈ ಮಾಡಿದ್ದೇನೆ. ನನಗೂ ಇನ್ನೊಂದು ಐವತ್ತು ಲಕ್ಷ ತನಕ ಬರಲಿಕ್ಕುಂಟು. ಹಾಗೆ ನಮ್ಮ ಎಲ್ಲ ಒಂದು ನೂರ ಮೂವತ್ತು ಜನ ನಮ್ಮ ಇಲ್ಲಿಯ ಲೋಕಲ್ ಒಂದು ಅದರಲ್ಲಿ ನೂರು ನೂರ ಹತ್ತು ಜನ ಲೋಕಲ್ ಅವರೇ ಇದ್ದಾರೆ Belthangady. ಈ ಒಟ್ಟು ನೂರು ನೂರ ಮೂವತ್ತು ಜನರಿಗೆ ಒಂದು ಹನ್ನೊಂದರಿಂದ ಹನ್ನೆರಡು ಕೋಟಿ ತನಕ ನಮಗೆ ಡಿ ಪಿ ಜೈನ್ ಕಂಪನಿಯಿಂದ ಬರಲಿಕ್ಕುಂಟು. ಇದರಲ್ಲಿ ಅಗ್ರಿಗೇಟ್ ಸಪ್ಲೈ ಮಾಡಿದವರಿದ್ದಾರೆ. ಇವರಿಗೆ ದಿನಸಿ ಸಾಮಾನು ಅಂಗಡಿಯಿಂದ ದಿನಸಿ ಸಾಮಾನು ಕಂಡು ತಂದದ್ದು ಕೂಡ ಇವರು ಪೇಮೆಂಟ್ ಮಾಡಲಿಲ್ಲ. ಅನಂತರ ಪೆಟ್ರೋಲ್ ಪಂಪ್ ಅವರಿಗೆ ಬಾಕಿ ಉಂಟು. ಮತ್ತು ಎಲ್ಲ ಸಬ್ ಕಾಂಟ್ರಾಕ್ಟರ್ಸ್ ಅವರು ಇವರ ಸಬ್ ಕಾಂಟ್ರಾಕ್ಟ್ ಸಿಗ್ತದೆ ಅಂತ ತುಂಬ ಇಕ್ವಿಪ್ಮೆಂಟ್ಸ್ ಎಲ್ಲ ರೆಡಿ ಮಾಡಿದರು. ಆ ಇಕ್ವಿಪ್ಮೆಂಟ್ಸೇ ಲಕ್ಷಗಟ್ಟಲೆ ಬಂಡವಾಳ ಹಾಕಿ ಇಕ್ವಿಪ್ಮೆಂಟ್ಸ್ ರೆಡಿ ಮಾಡಿದ್ದಾರೆ. ಈಗ ಅವ್ರಿಗೆ ಕೆಲಸನೂ ಇಲ್ಲ, ಈ ಕಡೆ ಪೇಮೆಂಟು ಇಲ್ಲ. ಇಂಥ ಒಂದು ಸಮಸ್ಯೆಯಲ್ಲಿ ಇದ್ದೇವೆ. ಆದ್ದರಿಂದ ಇವತ್ತೀಗ ಎಮ್ ಎಲ್ ಎ ಅವರು ನಿನ್ನೆ ಕೇಳಿದಾಗ, ಇಲ್ಲ ಬನ್ನಿ ನಾನು ನೋಡುವ ಮಾತಾಡ್ತೇನೆ, ಏನು ನಿಮಗೆ ಸಮಸ್ಯೆ ಆಗ್ತದೆ ನೋಡುವ ಅಂತೇಳಿ ಕರೆದಿದ್ದಾರೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಬಟ್ ಈ ಒಂದು ಕಂಪೆನಿ ಇಷ್ಟು ದೊಡ್ಡ ಸಮಸ್ಯೆಯನ್ನು ಈ ಊರಲ್ಲಿ ಬಂದು ಮಾಡಬಾರ್ದಿತ್ತು. ಯಾಕಂತ ಹೇಳಿದರೆ ಈಗ belthangaddy ಪೇಟೆಯನ್ನು ನಾವು ನೋಡ್ತಾ ಇದ್ದೇವೆ, ಜನರಿಗೆ ಅಲ್ಲಿ ಹೋಗ್ಲಿಕ್ಕೆ ಬರಲಿಕ್ಕೇ ಆಗ್ತಾ ಇಲ್ಲ. ಈ ಪರಿಸ್ಥಿತಿಯನ್ನು ತಂದಿಟ್ಟು ಯಾಕೆ ಇಲ್ಲಿ ಟೆಂಡರ್ ಹಾಕಬೇಕಿತ್ತು? ಆದರೂ ನಮ್ಮ ವಿಚಾರಗಳಿಷ್ಟೇ, ಅಲ್ಲಿ ಏನು ಜನರಿಗೆ ಪ್ರಾಬ್ಲಮ್ ಆಗಿದೆ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ನಾವು ಅದು D P Jain company ಇರಲಿ ಅಥವಾ ಈಗ ಸಬ್ ಕಾಂಟ್ರಾಕ್ಟ್ ತಗೊಂಡಿರುವಂಥ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಇರಲಿ, ಅವರಿಗೆ ನಾವು ಅದನ್ನು ಆ ಮೇಂಟೆನೆನ್ಸ್ ಮಾಡಿ ಜನರಿಗೆ ಆಗುವ ಪ್ರಾಬ್ಲಮನ್ನು ಕ್ಲಿಯರ್ ಮಾಡಲಿಕ್ಕೆ ನಾವು ಅವರಿಗೆ ಸಪೋರ್ಟ್ ಮಾಡ್ತೇವೆ, ಬಿಡ್ತೇವೆ. ಬಟ್ ನಾವು ನಾವು ಕೂಡ ಈಗ ಮೆಟೀರಿಯಲ್ ಹಾಕುವಾಗ ಎಲ್ಲ ಮಾಡುವಾಗ ಜನರಿಗೆ ಸಮಸ್ಯೆ ಆಗಬಾರ್ದಂತ ಎಲ್ಲ ಮಾಡಿದ್ದು. ನಮಗೂ ಬಿಸ್ನೆಸ್ ಬೇಕು, ನಮ್ಮ ಉದ್ಯಮವೂ ನಡಿಬೇಕು, ಜನರಿಗೂ ಪ್ರಯೋಜನ ಆಗಬೇಕು ಅಂತ. ಆದ್ದರಿಂದ ನಮ್ಮದು ಮುಂದಿನ ಪೇಮೆಂಟ್ ಆಗದೆ ಮತ್ತೆ ಎಕ್ಸ್ಟ್ರಾ ವರ್ಕ್, ಹೊಸ ವರ್ಕನ್ನು ಮಾಡಬಾರ್ದು, ನಮ್ಮದೆಲ್ಲ ಪೇಮೆಂಟ್ ಆಗಬೇಕು ಅನ್ನುವಂಥದ್ದು ನಮ್ಮದು ಬೇಡಿಕೆ. ಅದು ಒಂದು ಐದು ದಿನದೊಳಗೆ ನಮಗೆ ಪೇಮೆಂಟ್ ಆಗಬೇಕು. ಆಗಲಿಲ್ಲ ಅಂದರೆ ನಾವು ಮತ್ತೆ ಉಗ್ರವಾದ ಇದು ಇದಕ್ಕೆ ಒಂದು ಪ್ರತಿಭಟನೆ ಮಾಡೋದು ಏನೋ ಅಂತೇಳಿ ಈಗ ನೋಡಬೇಕು. ಈಗ ಶಾಸಕರ ಮೇಲೆ ನಿರೀಕ್ಷೆಯಲ್ಲಿದ್ದೇವೆ, ಅವರು ಏನಾದರೂ ಒಂದು ತೀರ್ಮಾನ ತೆಕ್ಕೊಂಡು ಕಂಪನಿಯೊಟ್ಟಿಗೆ ಮಾತಾಡಿ ನಮಗೊಂದು ನ್ಯಾಯ ಒದಗಿಸಿ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ನಮಗುಂಟು. ಅದರಿಂದ ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೇವೆ.
ಓಕೆ ಸರ್, ಈಗ ನೀವು ಇಲ್ಲಿ ಎಷ್ಟು ಜನ, ಇಷ್ಟು ಒಂದು ಹನ್ನೆರಡು ಕೋಟಿಯಷ್ಟು ಬಾಕಿ ಇದೆ, ಹನ್ನೊಂದುವರೆ ಕೋಟಿಯಷ್ಟು ಬಾಕಿ ಇದೆ ಅಂತ ಹೇಳ್ತಾ ಇದ್ದೀರಿ.
ಹೌದು, ಹಾಂ,
ಮೊನ್ನೆ ಎಸ್ ಪಿ ಕಚೇರಿಗೆ ಹೋಗಿದ್ದೀರಿ, ಆನಂತರ ಜಿಲ್ಲಾಧಿಕಾರಿ ಅವರ ಹತ್ರ ಹೋಗಿದ್ದೀರಿ.
ಹ್ಞೂ ಇಲ್ಲ, ಎಸ್ ಪಿ ಅವರು ಮೊನ್ನೆ ಮೊನ್ನೆ ಹೋಗುವಾಗ ಬೇರೆ ಬ್ಯುಸಿ ಇದ್ದರು, ಹಾಗೆ ಇವತ್ತು ಬರಲಿಕ್ಕೆ ಹೇಳಿದ್ದಾರೆ.
ಹಾಂ,
ಇವತ್ತು ಹೋಗೋದು, ಡಿ ಸಿ ಅವ್ರ ಹತ್ರ ಇವತ್ತು ಹೋಗೋದು. ಮೊನ್ನೆ ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ. ಎನ್ ಎಚ್ ಹೈವೇ ಇಲಾಖೆಗೆ ಹೋಗಿದ್ವಿ, ಅವರಿಗೆ ಹೇಳಿದ್ವಿ, ಮತ್ತೆ ಇವತ್ತು ಹೋಗ್ತೇವೆ.
ಹೈವೇ ಹೈವೇ ಇಲಾಖೆ ಹೋದ್ರಾ?
ಯಾಕಂತ ಹೇಳಿದರೆ ಅದು ಬೈ ರೈಟಿಂಗಲ್ಲಿ ಕೊಡಬೇಕು. ಮೊನ್ನೆ ಮೌಖಿಕವಾಗಿ ನಾವು ಹೋಗಿ ಹೇಳಿ ಬಂದದ್ದು.
ಮೌಖಿಕವಾಗಿ ಹೇಳಿ ಬಂದ್ರಿ.
ಹೌದೌದು.
ಆ ಮೌಖಿಕ ಯಾವ ರೀತಿಯಾಗಿ ನಿಮಗೆ ರೆಸ್ಪಾನ್ಸ್?
ಅಲ್ಲ, ತೊಂದರೆ ಇಲ್ಲ. ಅವರೆಲ್ಲ ಏನು ನಮ್ಮದು ಲೀಗಲಿ ಇದಿರೋದು, ನಮ್ಮದೇನು ಬ್ಲ್ಯಾಕ್ ಬಿಸ್ನೆಸ್ ಇಲ್ಲ. ನಾವು ಲೀಗಲಿ ಗೌರ್ಮೆಂಟಿಗೆ ರಾಯಲ್ಟಿ ಮತ್ತು ಜಿ ಎಸ್ ಟಿ ಎಲ್ಲ ಕಟ್ಟಿಯೇ ನಾವು ಇದು ಮಾಡೋದು. ನಮ್ಮ ಕಾಂಟ್ರಾಕ್ಟರ್ಸ್ ಕೂಡ ಅವರು ಲೀಗಲಿ ಮಾಡ್ತಾ ಇರೋದು, ನಾವೇನು ಕಾನೂನು ಬಿಟ್ಟೇನು ಮಾಡಲಿಲ್ಲ. ಅವರನ್ನು ನಮಗೆ ಸ್ಪಂದನೆ ಕೊಡಲೇಬೇಕು, ಕೊಡ್ತಾ ಇದ್ದಾರೆ.
ನನ್ನ ಹೆಸರು ವಿದ್ಯಾಧರ್ ಜೈನ್, ಪದ್ಮವಿದ್ಯಾ ಪೆಟ್ರೋಲ್ ಪಂಪಿನ ಡೀಲರ್. ನಮಗೆ ಫಸ್ಟಿಗೆ ಒಳ್ಳೆದಿತ್ತು ಇವ್ರದ್ದು ರೆಸ್ಪಾನ್ಸ್. ಫಸ್ಟಿಗೆ ಅಂದರೆ ಅವರೊಂದು ಐದು ಸಾವಿರ ಲೀಟರ್ ಡೀಸೆಲ್ ಕೊಂಡೋದ್ರು. ಅವರು ಇಮಿಡಿಯೇಟ್ ಪೇಮೆಂಟ್ ಒಂದು ಎರಡು ದಿನದಲ್ಲಿ ಚೆಕ್ ಕೊಟ್ಟು, ಆಮೇಲೆ ಅವರು ಆ ಚೆಕ್ಕನ್ನು ವಾಪಸ್ ತಗೊಂಡು ಆರ್ ಟಿ ಜಿ ಎಸ್ ಮಾಡ್ತಾಯಿದ್ರು. ನನಗೆ ಈಗ ಲಾಸ್ಟಿಗೆ ಒಂದು ಎರಡು ಮೂರು ಲೋಡು ತಗೊಂಡು ಹೋದದ್ದು ಬ್ಯಾಲೆನ್ಸ್ ಆಗಿದೆ. ಅವ್ರ ಹತ್ರ ಕೇಳುವಾಗ ಇವತ್ತು ನಾಳೆ ಇವತ್ತು ನಾಳೆ ಅಂತೇಳಿ ಸಾಧಾರಣ ಒಂದೀಗ ಫೈವ್ ಮಂತ್ಸ್ ಆಯಿತು.
ಎಷ್ಟು ಬ್ಯಾಲೆನ್ಸ್ ಇರ್ಬೋದು?
ಸ್ವಲ್ಪ ಇದೆ, ಒಂದು ಸ್ವಲ್ಪ ಇದೆ.
ಓಕೆ ಸರ್, ತಾವು?
ನಂದು ಮೆಟೀರಿಯಲ್ ಸಪ್ಲೈ ಮಾಡಿದ್ದೇನೆ, ಮೇಜರ್ ಸಪ್ಲೈ ಮಾಡಿದ್ದೇನೆ. ನಾನು ಫಸ್ಟಿಗೆ ನಮ್ಮದು ಇವರು ಸೆಟ್ರು ಸಪ್ಲೈ ಮಾಡ್ತಿರುವುದು ಅವ್ರಿಗೆ ಪೇಮೆಂಟ್ ಅದನ್ನು ಕಂಡು ನಾನು ಸಹ ಮುಂದೆ ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಮಾಡಿ ಇವರ ಸ್ಟೇಟಸ್ ಎಲ್ಲ ನೋಡುವಾಗ ಒಳ್ಳೆ ಕಂಡಿತ್ತು, ಹಾಗೆ ಮುಂದುವರಿಸಿದೆ. ಆದಮೇಲೆ ಸೆಟ್ರದ್ದು ಪೇಮೆಂಟ್ ಸಹ ಒಂದು ಕೋಟಿ ಬಂತಂತೇಳಿ ವಿಚಾರ ಸಿಗುವಾಗ ಸ್ವಲ್ಪ ಜಾಸ್ತಿ ಮಾಡಿದ್ದೇನೆ. ನಂದು ಮೇಜರ್ ಪೇಮೆಂಟ್ ಬ್ಯಾಲೆನ್ಸ್ ಉಂಟು. ಬಟ್ ನಾವು ಕೂಡ ಅದು ಮಾಡ್ತಾ ಹೋಗುವಾಗ ಇಲ್ಲಿ ಪಬ್ಲಿಕ್ಕಿಗೆ ಲೋಕಲಲ್ಲಿ ನೋಡ್ತೇವೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಹೋಗಲಿ ಇಲ್ಲಿಂದ ಕಂಪನಿಯವರು ಇಲ್ಲಿಂದ ಸೈಟ್ ಆಫೀಸಿಂದ ಅಪ್ರೋಚ್ ಆಗುವಾಗ ಹಾಗೆ ಹೇಳ್ತಾ ಇದ್ರು, ಪಬ್ಲಿಕ್ ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು, ಸ್ವಲ್ಪ ಇಮಿಡಿಯೇಟಾಗಿ ಜಿ ಎಸ್ ಪಿ ಕಲಿಸಿ ವೆಟ್ ಮಿಕ್ಸ್ ಕಲಿಸಿ ಅಂತ ಹೇಳಿ ಕಲಿಸಿದ್ದೇವೆ. ನಾವು ಟೈಮಿಗೆ ಅವರಿಗೆ ಮೇಕಪ್ ಮಾಡಿಕೊಟ್ಟಿದ್ದೇವೆ. ಆವಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ವಲ್ಪ ಪೇಮೆಂಟ್ ಬಂತು, ನಮಗೆ ಸಹ ಸ್ವಲ್ಪ ಖುಷಿ ಆಯಿತು. ಮತ್ತೆ ಅವರು ಪೇಮೆಂಟ್ ನಮ್ಮನ್ನು ಈಗ ಪೇಮೆಂಟ್ ಕೊಡೋದು ಏನಿಲ್ಲ ಅಂದ್ರೆ ಒಂದು ಐದು ತಿಂಗಳಲ್ಲಿ ಏನು ಪೇಮೆಂಟ್ ಕೊಡಲಿಲ್ಲ. ನಾವು ಅದೇ ರೀತಿ ಮೊನ್ನೆ ನಾವು ಇಲ್ಲಿಂದ ಸ್ಟ್ರೈಕ್ ಶುರು ಆದಮೇಲೆ ಮೊನ್ನೆ ನಾವು ಸ್ಟೇಟ್ ಆಫೀಸ್ ಹೈವೇದ ಆಫೀಸ್ ಹೋದಾಗ ಅಲ್ಲಿ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಿಗಲಿಲ್ಲ. ಅವ್ರು ಇವತ್ತು ಸಿಗ್ತಾನಂತ ಹೇಳಿದ್ದಾರೆ. ನಮಗೆ ಅವರ ಅಸಿಸ್ಟೆಂಟ್ ಸಿಕ್ಕಿದ್ರು. ಅವರು ನಮ್ಮದು ಎಲ್ಲರ ಬ್ಯಾಲೆನ್ಸನ್ನು ನಾವು ಇಮಿಡಿಯೇಟಾಗಿ ಒಂದು ಲೆಟ್ರಲ್ಲಿ ಬರೆದಿದ್ದೇವೆ. ಅಧಿಕೃತವಾಗಿ ನಮಗೆ ಇದು ಮಾಡಿದ್ದಲ್ಲ, ಯಾರು ಬ್ಯಾಲೆನ್ಸ್ ಕೊಡಿ, ಒಂದು ನಾವು ಡೆಲ್ಲಿ ಮೀಟಿಂಗಲ್ಲಿ ಇದನ್ನು ಪ್ರಪೋಸ್ ಮಾಡ್ಬೋದಲ್ಲ ಅಂತ ಹೇಳಿ ಇವತ್ತು ಅವರಿಗೆ ಫ್ಲೈಟಲ್ಲಿ ಹೋಗ್ತಾರೆ ಅಂತ ಎಮರ್ಜೆನ್ಸಿ ಆಗಿ ಮೊನ್ನೆ ಸ್ಯಾಟರ್ಡೆ ಅವರು ನಮ್ಮ ತಗೊಂಡಿದ್ದಾರೆ. ಬಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬ್ಯಾಂಗ್ಳೂರಲ್ಲಿ ಮೀಟಿಂಗ್ ಹೋದ್ರಿಂದ ಅವತ್ತು ಇವತ್ತು ಸಿಗ್ತಾರೆ ಅಂತ ಹೇಳಿದ್ದಾರೆ. ಇವತ್ತು ಹಾಗೆ ನಾವೀಗ ಶಾಸಕರನ್ನು ನಮ್ಮದು ಎರಡು ಮೂರು ಬೇಡಿಕೆ ಉಂಟು. ಒಂದು ನಮ್ಮ ಮೊದಲನೇದು ನಮ್ಮದು ಇರೋದು ನಮ್ಮ ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಬೇಕು. ಎರಡನೇದು ಕೆಲಸ ಅಲ್ಲಿ ಯಾರು ನಮ್ಮ ಮುಗುರುಡಿ ಕನ್ಸ್ಟ್ರಕ್ಷನ್ ಅವರು ಯಾರು ಇಲ್ಲಿ ಮಾಡೋದಾದರೆ ಅದನ್ನು ಪಬ್ಲಿಕ್ಕಿಗೆ ತೊಂದರೆ ಆಗುವಂತಹ ಯಾವುದೋ ಒಂದು ಪ್ಯಾಚ್ ವರ್ಕ್ ಮಾಡೋದನ್ನು ಮುಂದುವರಿಸಿಕೊಂಡು ಮಾಡಿ, ಆನಂತರ ಕಲ್ವರ್ಟ್ ಅದನ್ನು ಯಾವುದು ಮಾಡಿದ್ರು ನಮ್ಮ ಪೇಮೆಂಟ್ ಒಂದು ರೂಪಾಯಿ ಸಹ ಬಾಕಿ ಇಲ್ಲದೆ ಕ್ಲಿಯರ್ ಆದಮೇಲೆ ಮುಂದುವರಿಸಬೇಕಂತೇಳಿ. ಎರಡು ಮೂರನೇದು ಕೆಲವು ಸಬ್ ಕಾಂಟ್ರಾಕ್ಟರ್ ಸ್ವಲ್ಪ ಎಕ್ವಿಪ್ಮೆಂಟ್ಸ್ ಎಲ್ಲ ರೆಡಿ ಮಾಡಿದ್ದಾರೆ ಇವರು ನಮ್ಮ ಸೆಟ್ರ್ ಹೇಳಿದ ಹಾಗೆ. ಅದನ್ನೆಲ್ಲ ಸ್ವಲ್ಪ ಮುಂದಕ್ಕೆ ಅವ್ರಿಗೇನಾದರೂ ಕೆಲಸ ಕೊಡಿದರೆ ಒಂದು ಸ್ವಲ್ಪ ಮುಂದುವರಿಸಿ ಕೊಡಿ ಅಂತೇಳಿ ಶಾಸಕರ ಹತ್ರ ಮನವಿಯನ್ನು ಈಗ ಹೋಗ್ತಾ ಇದ್ದೇವೆ. ಅದರ ಇನ್ನು ನಾವು ಇಲ್ಲಿವರೆಗೆ ನಮ್ಮದು ನಾವು ಇಲ್ಲಿ ಸ್ಟ್ಯಾಂಡ್ ಆಗಿದ್ದೇವೆ ಅಂದರೆ ಪ್ರತಿಯೊಬ್ಬರದ್ದು ಈಗ ಒಬ್ಬ ಹತ್ತು ಲಕ್ಷ ಇದ್ದವನಿಗೆ ಹತ್ತು ಲಕ್ಷ ಬಂದರೆ ಸಹ ನಮ್ಮ ಹತ್ರನೇ ಸೇರಿ ಎಲ್ಲರದ್ದು ಪೇಮೆಂಟ್ ಕ್ಲಿಯರ್ ಆಗೋವರೆಗೆ ನಾವು ಇದನ್ನು ಹೋರಾಟ ಮಾಡ್ತೇವೆ ಅಂತೇಳಿ ನಮ್ಮ ಈಗ ಇವತ್ತು ನಾವು ಫೈನಲ್ ಡಿಸಿಷನ್ ತಗೊಂಡು ಈಗ ಹೊರಗೆ ಬರ್ತಾ ಇದ್ದೇವೆ.
ತಮ್ಮ ಹೆಸರು?
ನಂದು ಅಬ್ದುಲ್ ಬಾಸಿತ್ ಅಂತೇಳಿ, ನನ್ನ ಫಾರ್ಮ್ ತ್ರೀ ಟ್ರ್ಯಾಕ್ ಅಂತೇಳಿ ನಾನು ಇಲ್ಲಿ ಮೆಟೀರಿಯಲ್ ಸಪ್ಲೈ ಮೇಜರ್ ಮಾಡಿದ್ದು ನಾನು ಮಾಡಿದ್ದೇನೆ. ಇಲ್ಲಿ ಈ ಡಿ ಪಿ ಜೈನಿಗೆ ಮೇಜರ್ ಆಗಿ ಮೆಟೀರಿಯಲ್ ಸಪ್ಲೈ ಮಾಡಿದ್ದು ನಂದಿರೋದು,
ಎಸ್ ಡಿ ಎಮ್ ಅಲ್ಲಿ.
ನಿಮಗೆ ಹೈಯೆಸ್ಟ್ ನಿಮಗೆ ಬಾಕಿ ಇರೋದು
ಓಕೆ ಓಕೆ
ಬಾಕಿ ಇರೋದು ಹೌದು.
ಒಂದು ಅಂದಾಜು ಹೇಳ್ಬೋದಾ?
ಹಾಂ, Santhekatte S S D M.
ಅದು ತೊಂದರೆ ಇಲ್ಲ, ನಮ್ಮದೆಲ್ಲ ಜಿ ಎಸ್ ಟಿ ಬಿಲ್ಲಲ್ಲಿರೋದು ಎಲ್ಲ. ಅವ್ರದ್ದು ಪಿ ಒ ಸಹ ಉಂಟು ನಮ್ಮ ಹತ್ರ. ಅವರು ಕೊಟ್ಟ ಪಿ ಒ ಮೇಲೆ ಒಂದು ಸಿ ಎಫ್ ಟಿ ಒಂದು ಟನ್ ಬರೋದ್ರೆ ಅವರ ಸ್ಕೇಲಲ್ಲೇ ಸ್ಕೇಲ್ ಆಗಬೇಕು ಎಲ್ಲ. ನಾವು ಇದು ಮಾಡಿದ್ರೆ ನಮ್ದು ಎರಡು ಕೋಟಿ ಮೇಲೆ ಬ್ಯಾಲೆನ್ಸ್ ಉಂಟು ಈಗ. ಅವರು ಈಗ ಏನಿದ್ರು ನಮ್ಮದು ಒಂದು ಒಂದು ಟನ್ ಇಲ್ಲಿ ಬರೋದಾದರೆ ಅವ್ರ ಸ್ಕೇಲ್ ಆಗಬೇಕು, ಅವ್ರದ್ದು ಸಿ ಸಿ ಕ್ಯಾಮರಾ ಇದು ನೋಟ್ ಆಗಬೇಕು. ಹಾಗೇನು ಬರೋದು ಎವ್ರಿ ಒನ್ ಬಿಲ್ಲಲ್ಲಿ ಮಾಡಿದ್ದೇನೆ, ಜಿ ಎಸ್ ಟಿ ಬಿಲ್ಲಲ್ಲಿ ಮಾಡಿದ್ದೇನೆ.
ಮೊಹಮ್ಮದ್ ನವಾಜ್ ಅಂತ ಸಬ್ ಕಾಂಟ್ರಾಕ್ಟರ್. ನಾವು ಕಲ್ವಾಟ್, ಡ್ರೈನ್, ಅದೇ ರೀತಿ ಸ್ಟೇವಾಲ್, ಬ್ರಿಸ್ಟಾಲ್ ಮಾಡಿದ್ದೇವೆ. ನಾವು ಒಂದು ವರ್ಷ ಮೇಲೆ ಇಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಆದರೂ ಒಂದು ವರ್ಷದಿಂದ ನಮಗೆ ಪೇಮೆಂಟಲ್ಲಿ ಇವರು ಸತಾಯಿಸ್ತಾ ಇದ್ದಾರೆ. ನಾವು ಸ್ಟ್ರೈಕ್ ಮಾಡಿ ಇಷ್ಟುವರೆಗೆ ಸ್ವಲ್ಪ ಸ್ವಲ್ಪ ಪೇಮೆಂಟ್ ನಾವು ಇಸ್ಕೊಂಡಿದ್ದು. ನಮ್ಮನ್ನು ಒಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸಿದ್ದಾರೆ. ಅದೇ ರೀತಿ ನಮ್ಮ ಡಿ ಪಿ ಜೈನಿಗೂ ಅದೇ ಶಾಸಕರಿಗೆ ನಾವು ಮನವಿ ಮಾಡುವುದಂದರೆ, ನಮ್ಮ ಆದಷ್ಟು ಬೇಗ ನಮ್ಮ ಬಿಲ್ಲನ್ನು ಮರುಪಾವತಿ ಮಾಡಿ ನಮಗೆ ಸಹಕರಿಸಬೇಕಾಗಿ ನಾನು ಕೇಳ್ತಾ ಇದ್ದೇನೆ.
ನಿಮ್ಮ ಹೆಸರು ಸರ್?
ಮೊಹಮ್ಮದ್ ನವಾಜ್ ಅಂತ.
ತಮ್ಮ ಹೆಸರು?
ಸೀತಾರಾಮ್ ಶೆಟ್ಟಿ ಅಂತೇಳಿ, ವೈಭವ್ ಹಾರ್ಡ್ವೇರ್, ಗುರುವಾಯನಕೆರೆಯಿಂದ. ಈ ಡಿ ಪಿ ಜೈನ್ ಸ್ಟಾರ್ಟ್ ಆಗಬೇಕಾದಾಗ ಬೇಸ್ ಕ್ಯಾಂಪಿಗೆ ಏನೆಲ್ಲ ಬೇಕು ಮೆಟೀರಿಯಲ್, ಮೇಜರ್ ಮೆಟೀರಿಯಲ್ ನಾನು ಸಪ್ಲೈ ಮಾಡಿದ್ದೇನೆ. ಸ್ಟಾರ್ಟಿಂಗಲ್ಲಿ ಪೇಮೆಂಟ್ ಬರ್ತಾ ಇತ್ತು, ಆಮೇಲೆ ಆಮೇಲೆ ಪೇಮೆಂಟ್ ನಾನು ಕೂಡ ಮೆಟೀರಿಯಲ್ ಸಪ್ಲೈ ಮಾಡೋದನ್ನು ಕೂಡ ಸ್ಟಾಪ್ ಮಾಡಿದೆ. ಬಟ್ ನನಗೆ ಕಳೆದ ಒಂದು ವರ್ಷದಿಂದ ಯಾವುದೇ ಪೇಮೆಂಟ್ ಬರಲಿಲ್ಲ. ಒಂದು ವರ್ಷದಿಂದ ಸತಾಯಿಸ್ತಾ ಇದ್ದಾರೆ, ಬಂದು ಹೋಗ್ತಾ ಇದ್ದೇವೆ. ಮೇಜರಾಗಿ ಮೆಟೀರಿಯಲ್ ಸಪ್ಲೈ ಮಾಡಿದ್ದೆ ನಾವು ಸ್ಟಾರ್ಟಿಂಗಲ್ಲಿ. ಇದಕ್ಕೆ ಬೇಸ್ ಕ್ಯಾಂಪಿಗೆ ಏನೆಲ್ಲ ಬೇಕು ಅದೆಲ್ಲ ಮಾಡಿದ್ದೇವೆ. ಸ್ಟಿಲ್ ನಾನು ಅದಕ್ಕೆ ಎಲ್ಲರ ಜೊತೆ ಸೇರಿ, ಇವಾಗೇನು ಅಷ್ಟು ದೊಡ್ಡ ಅಮೌಂಟ್ ಅದು ಇಲ್ಲ ಅಂತ ಅಂದ್ರೂ, ಬಟ್ ಎಲ್ಲರ ಜೊತೆ ಸೇರಿ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ ಅವ್ರ ಜೊತೆ.
ನಾನು ಅಬ್ದುಲ್ ರಶೀದ್ ಅಂತೇಳಿ ಟೆಕ್ನೋಕ್ಯೂ ಕನ್ಸ್ಟ್ರಕ್ಷನ್ಸ್ ಪ್ರೈವೇಟ್ ಲಿಮಿಟೆಡ್ ಕಡೆಯಿಂದ ನಾವು ಸ್ಟ್ರಕ್ಚರಲ್ ವರ್ಕ್ಸ್ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮದು ಮೇಜರ್ಲಿ ನಮ್ಮದು ಪೇಮೆಂಟ್ಸ್ ತುಂಬ ಪೆಂಡಿಂಗ್ ಇದೆ. ಪೇಮೆಂಟ್ ಪೆಂಡಿಂಗ್ ಇದ್ದು ಅದು ಬಿಟ್ಟು ಈ ಇವರು ಡಿ ಪಿ ಜೈನ್ ಅವರು ನಮಗೆ ಹೇಗೆ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೋ ಡಿಪೆಂಡ್ಸ್ ಆನ್ that ನಾವು ಅದಕ್ಕೆ ಬೇಕಾದ ಮೆಟೀರಿಯಲ್ಸನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಈ ಸ್ಟ್ರೆಚ್ಚಿಗೆ ಫುಲ್ ಫುಲ್ ಇಲ್ಲಿ ತರ್ಟಿ ಫೈವ್ ಕಿಲೋಮೀಟರ್ಸ್ಗೆ ಬೇಕಾದ ಸಬ್ ಕಾಂಟ್ರಾಕ್ಟ್ ಮೆಟೀರಿಯಲ್ಸ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಬೇರೆ ಕಂಪನಿಗೆ ಸಬ್ ಕಾಂಟ್ರಾಕ್ಟ್ ಆಗಿರುತ್ತದೆ. ಆದ ಕಾರಣ ನಮಗೆ ಅಶ್ಯೂರೆನ್ಸ್ ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ, ಜಾಬ್ ಅಶ್ಯೂರೆನ್ಸ್.
ನಾನು ಶ್ರೀ ಗಣೇಶ್ ಕನ್ಸ್ಟ್ರಕ್ಷನ್ ಅಂತೇಳಿ ದಾಮೋದರ್ ಕಾಮತ್ ಮಾತಾಡ್ತಾ ಇದ್ದೇನೆ. ಅದೇ ನಮಗೆ ಪೇಮೆಂಟ್ ಬರ್ತಾ ಇಲ್ಲ ತುಂಬ. ನಾವು ಸ್ಟಾರ್ಟಿಂಗ್ ಇಲ್ಲಿ ಬೇಸ್ ಕ್ಯಾಂಪಿಂದ ಸ್ಟಾರ್ಟ್ ಮಾಡಿದ್ದೇವೆ. ಬೇಸ್ ಕ್ಯಾಂಪಿಗೆ ಕಟ್ಟುವುದ ಈ ಇದು ಈ ಕನ್ಸ್ಟ್ರಕ್ಷನಿಂದ ಸ್ಟಾರ್ಟ್ ಮಾಡಿದ್ದೇವೆ. ಮತ್ತು ಡ್ರೈನೇಜ್ ವರ್ಕ್, ನಿಮ್ಮ ಡ್ರೈನ್ ವರ್ಕ್ ಮತ್ತು ಕ ಇದು ಸ್ಟ್ರಕ್ಚರಲ್ ವರ್ಕ್ ಎಲ್ಲ ನಾವು ಮಾಡ್ತಾ ಇದ್ದೇವೆ. ನಮಗೆ ಸೆಂಟ್ರಿಂಗ್ ಮೆಟೀರಿಯಲ್ ಎಲ್ಲ ತುಂಬ ನಾವು ತಗೊಂಡು ನಾವೀಗ ನಷ್ಟ ಅನುಭವಿಸ್ತಾ ಇದ್ದೇವೆ. ಹಾಗೆ ಇನ್ನು ನಾವು ಅವರು ಕೆಲಸ ಮಾಡೋದಾದರೆ ನಮ್ಮ ಪೇಮೆಂಟು ಫಸ್ಟಿಗೆ ಕ್ಲಿಯರ್ ಕ್ಲಿಯರ್ ಮಾಡಬೇಕು, ಮತ್ತೆ ಮುಂದುವರ್ಸ್ಬೇಕಂತೇಳಿ ನಾವು ಈಗ ಕೇಳ್ಕೊಳ್ತಾ ಇದ್ದೇವೆ. ಈಗ ನಾವು ಶಾಸಕರ ಹತ್ರ ಹೋಗ್ತಾ ಇದ್ದೇವೆ.
Job job assurance.
Sir
ನಮಸ್ಕಾರ, ನನ್ನ ಹೆಸರು ಯೋಗೇಶ್ ಅಂತ, ರಾಮನಗರ ಜಿಲ್ಲೆಯವರು. ನಾವು ಇವ್ರು ಡಿ ಪಿ ಜೈನಿಗೆ ಅಗ್ರಿಗೇಟ್ಸ್ ಏನು ರಿಕ್ವೈರ್ಮೆಂಟ್ ಇದೆ ಅದು ಸಪ್ಲೈ ಮಾಡಿದ್ವಿ. ಅಂದರೆ ಟ್ರಾನ್ಸ್ ಸಾಗಾಣಿಕೆ ಮಾಡೋದಕ್ಕೆ ಟ್ರಾನ್ಸ್ಪೋರ್ಟ್ಗೆ ಗಾಡಿಗಳು ಕೊಟ್ಟಿದ್ವಿ. ನಮ್ಮದು ಸುಮಾರು ಈ ಈ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಿದ್ವಿ. ಮತ್ತು ಇವ್ರದ್ದು ಇನ್ನೊಂದು ಪ್ರಾಜೆಕ್ಟ್ ತಮಿಳ್ನಾಡಲ್ಲಿ ನಡೀತಿದೆ, ಪೊಲ್ಲಾಚಿಯಲ್ಲಿ, ಅಲ್ಲಿ ಸಹ ಸಪ್ಲೈ ಮಾಡಿದ್ವಿ. ನನಗೆ ಒಟ್ಟು ತೊಂಬತ್ತೇಳು ಲಕ್ಷ ಬ್ಯಾಲೆನ್ಸ್ ಬರ್ಲಿಕ್ಕುಂಟು.
ಏನು ಏನು ಸಪ್ಲೈ ನಿಮ್ಮದು?
ನಾವು ಲಾರಿಗಳು ಬಾಡಿಗೆ ಕೊಟ್ಟಿದ್ವಿ ಇವರಿಗೆ ಜಲ್ಲಿ ಸಾಗ ಸಾಗಾಣಿಕೆ ಮಾಡೋದಕ್ಕೆ. ಆದ್ದರಿಂದ ನಮ್ಮ ತುಂಬ ಬ್ಯಾಲೆನ್ಸ್ ಪೇಮೆಂಟ್ ಇದೆ, ತುಂಬ ಕಷ್ಟ ಆಗ್ತದೆ. ಇವರು ಯಾವುದಕ್ಕೂ ರೆಸ್ಪಾನ್ಸ್ ಮಾಡಲ್ಲ. ಇವ್ರು ಹೆಡ್ ಆಫೀಸ್ಗೆ ಹೋದ್ರೂ ಯಾವುದು ಏನು ರೆಸ್ಪಾನ್ಸ್ ಮಾಡೋದಿಲ್ಲ. ಭಾಳ ಸಮಸ್ಯೆ ಕೊಡ್ತಿದ್ದಾರೆ ಇಲ್ಲಿ. ಯಾರು ಸೊ ತೊಂಬತ್ತೇಳು.
ತೊಂಬತ್ತ ಏಳು ಲಕ್ಷ ಸರ್ ತಾವು
ನಾವು ಫಸ್ಟಿಗೆ ಅಗ್ರಿಗೇಟ್ಸ್ ಫಸ್ಟ್ ಸಪ್ಲೈ ಮಾಡಿದ್ದು ನಾವೇ ಫಸ್ಟಿಗೆ ಇಲ್ಲಿಗೆ.
ಯಾವುದು ಏನು
ಅಗ್ರಿಗೇಟ್ಸ್ ಜಲ್ಲಿ ಜಲ್ಲಿ ಸಪ್ಲೈ ಮಾಡಿದ್ದು ನಾವೇ ಇಲ್ಲಿಗೆ ಮೊಹಮ್ಮದ್ ಪದವಿಯಿಂದ. ಲಾಸ್ಟ್ ಮಾರ್ಚಿಂದ ನಮ್ಮದು ಪೇಮೆಂಟ್ ಮಾಡಲಿಲ್ಲ ಇವರು, ಒಂದು ರೂಪಾಯಿ ಕೂಡ ಮಾಡಲಿಲ್ಲ. ಫೋನ್ ಕೂಡ ರಿಸೀವ್ ಮಾಡ್ತಾಯಿಲ್ಲ ಯಾರು ಕೂಡ. ಅದಕ್ಕೆ
ತಮ್ಮದು ಯಾವುದು company?
T S N associates ಅಂತ ಮೊಹಮ್ಮದ್ ಪದವಲ್ಲಿ.
ಓಕೆ, ಹೆಸರು?
ನಮ್ಮದು ಹೆಸರು ರಾಕೇಶ್ ಅಂತ.
ರಾಕೇಶ್.
ಹೌದು.
ಈಗ ಎಷ್ಟು ಬಾಕಿ ಇದೆ ಸರ್?
ಉಂಟು ಸರ್, ಸ್ವಲ್ಪ ಬಾಕಿ ಉಂಟು. ಇವರೊಟ್ಟಿಗೆ ಇವರಾಗೆ ನಮ್ಮದು ಕೂಡ ಉಂಟು.
ಓಕೆ, ನಮಸ್ತೆ
ಸರ್. ನಮ್ಮ ಹೆಸರು ಕೃಷ್ಣ ರೆಡ್ಡಿ ಅಂತ, ತುಮಕೂರಿಂದ. ನಾವಿಲ್ಲಿ ಇಟಾಚಿ ಮಿಷಿನ್ ಕೆಲಸಕ್ಕೆ ಮಡಗಿದ್ವಿ. ಮಡಗಿ ಇದುವರೆಗೂ ಪೇಮೆಂಟ್ ಬಂದಿಲ್ಲ. ನಮಗೊಂದು ಹತ್ತು ಲಕ್ಷ ಚಿಲ್ಲರೆ ಬರಬೇಕು.
ಹಾಂ
ನಾನು ಜ್ಞಾನೇಶ್ ಅಂದ್ಬಿಟ್ಟು ಎನ್ ವಿ ಜಿ ಹತ್ಮೂರ್ಸು ಮೈಸೂರು. ನಾ ಇಲ್ಲಿ ಮಿಷಿನ್ ಸಪ್ಲೈ ಮಾಡಿದ್ದೆ, ಎಕ್ಸ್ಕವೇಟರು. ನಮಗೆ ಒಂಬತ್ತು ಲಕ್ಷ ಪೇಮೆಂಟ್ ಬರಬೇಕು. ಕೈಯಿಂದ ಜಿ ಎಸ್ ಟಿ ಕಟ್ಟಿ ಲೋನ್ ಎಲ್ಲ ಕಟ್ಕೊಂಡು ಇವರು ಬರೀ ಈಗ ಆಗ ಅಂತ ಬರೀ ಸ್ಟೋರಿನಲ್ಲಿ ನಾ ನಾಗ್ಪುರ್ಗೂ ಹೋಗಿ ಬಂದಿದ್ವಿ ನಾವು ಕೃಷ್ಣಾರೆಡ್ಡಿಯವರು. ಅಲ್ಲಿ ಒಂದು ಒಂದು ಇಬ್ಬರು ಸೇರಿ ಹೋಗಿ ಬಂದಿದ್ವಿ.
ಇಬ್ಬರು ಇಬ್ಬರು ಸೇರಿ ನಾಗ್ಪುರ್ಗೆ ಹೋಗಿ ಬಂದ್ವಿ.
ಒಂದು ವೀಕಲ್ಲಿ ನಾವು ದುಡ್ಡು ಕೊಡ್ತೀವಿ ಹೋಗಿ ಅಂತ ಕಳಿಸಿದ್ರು. ಇವಾಗ ರೆಸ್ಪಾನ್ಸೇ ಇಲ್ಲ ನಮಗೆ.
ಒಂದು ತಿಂಗಳಾಯಿತು.
ತಿಂಗಳ ಒನ್ ಒನ್ ಮಂತ್ ಆಯಿತು, ಇವತ್ತವರೆಗೂ ರೆಸ್ಪಾನ್ಸೇ ಇಲ್ಲ ಅವರು.
ತಮ್ಮ ಹೆಸರು?
ಜ್ಞಾನೇಶ್ ಅಂದ್ಬಿಟ್ಟು N V G R.
D P Jain ಕಂಪನಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೆಲಸವನ್ನು ಪಡೆದಂಥವ್ರು, ಸಬ್ ಕಾಂಟ್ರಾಕ್ಟನ್ನು ಪಡೆದಂಥವ್ರು, ಇಲ್ಲಿಗೆ ಲಾರಿಯನ್ನು ಬಾಡಿಗೆಯನ್ನು ಕೊಟ್ಟಂಥವ್ರು ಮತ್ತು ಜಲ್ಲಿ ಕ್ರಷರನ್ನು ಒದಗಿಸಿದಂಥವ್ರು ಎಲ್ಲರೂ ಕೂಡ ಈಗ ಸಂಕಟದಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ನಮಗೆ ಸುಮಾರು ಹನ್ನೊಂದರಿಂದ ಹನ್ನೊಂದು ಕೋಟಿಯಿಂದ ಹನ್ನೆರಡು ಕೋಟಿ ಎಷ್ಟು ಬರಬೇಕು. ಒಬ್ಬೊಬ್ರು ಹೇಳ್ತಾರೆ ನನಗೆ ಎರಡು ಕೋಟಿ ಬರಬೇಕು, ನನಗೆ ಐವತ್ತೊಂದು ಲಕ್ಷ ಬರಬೇಕು, ನನಗೆ ಹದಿನೈದು ಲಕ್ಷ ಬರಬೇಕು, ನನಗೆ ಇಪ್ಪತ್ತು, ನನಗೆ ತೊಂಬತ್ತೇಳು ಅನ್ನುವಂಥ ಲೆಕ್ಕಾಚಾರವನ್ನು ನೀಡ್ತಾ ಇದ್ದಾರೆ. ಹಾಗಾದರೆ ಇವರೆಲ್ಲರೂ ಕೂಡ ಒಂದು ಮಾತನ್ನು ಹೇಳಿದ್ರು ಅವರ ಅಧ್ಯಕ್ಷರು, ಅಫಿಷಿಯಲ್ ಆಗಿ ನಾವೆಲ್ಲವೂ ಕೂಡ ದಾಖಲೆ ಸಮೇತವಾಗಿ ಬಿಸ್ನೆಸ್ ಅನ್ನು ಮಾಡಿದ್ದೇವೆ, ಅವ್ರ ಜೊತೆ ವ್ಯವಹಾರನ ಇಟ್ಟುಕೊಂಡಿದ್ದೇವೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಮುಂದೆ ಶಾಸಕರ ಜೊತೆಗೂ ಕೂಡ ಅವರು ಮಾತುಕತೆಯನ್ನು ನಡೆಸಲಿಕ್ಕಿದ್ದಾರೆ. ಆ ಮಾತುಕತೆಯಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಕೂಡ ಬಹಳ ಕುತೂಹಲ ಕೆರಳಿಸಿದೆ. ಆ ಮಾತುಕತೆಯ ನಂತರವೂ ಕೂಡ ನಿಮಗೆ ಅಪ್ಡೇಟ್ ಅನ್ನು ಕೊಡ್ತಾ ಹೋಗ್ತೀವಿ. ಇವರ ಸಂಕಟ, ಇವರ ತೊಂದರೆ ಆದಷ್ಟು ಬೇಗ ಇವರಿಗೆ ಪರಿಹಾರ ಸಿಗಬೇಕು, ಜೊತೆಗೆ ಇವರಿಗೆ ಬರಬೇಕಾದಂಥ ಪೇಮೆಂಟ್ ಬರಬೇಕು ಅನ್ನುವಂಥ ಒತ್ತಾಯ ಅವರದ್ದು. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, ರೇಷ್ಮೆ ರೋಡ್, ಓಡಿಲ್ನಾಳ.